ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಇದು ಪ್ರವೀಣ್ ಕ್ಯಾಪಿಟಲ್ ಅಂತೇಳಿ ಎಲ್ಲ ಕಂಪ್ನಿ ಸ್ಟಾರ್ಟ್ ಆಗಿದೆ. ಬಟ್ ನಮಗಿಲ್ಲಿ ದಾವಣಗೆರೆಯವರಿಗೆ ಗೊತ್ತಾಗ್ತಿರೋದು ಇದೇ ಫಸ್ಟು. ಇದ್ರ ಬ್ಯಾಕ್ಗ್ರೌಂಡ್ ಏನು, ಯಾವ ಥರ ಸ್ಟಾರ್ಟ್ ಆಯಿತು, ಏನಂತ ಸರ್?
ಇದು ಪ್ರವೀಣ್ ಕ್ಯಾಪಿಟಲ್ ಅಂತ.
ಹಾಂ ಸರ್.
ನಮ್ಮದು ಹೆಡ್ ಆಫೀಸ್ ಇರೋದು ಪುತ್ತೂರಲ್ಲಿ, ರಿಜಿಸ್ಟರ್ಡ್ ಆಫೀಸ್ ಇರೋದು ಮಂಗಳೂರು.
ಓಕೆ.
ನಾವು 1994ರಿಂದ ಈ ಕಂಪನಿ ಉಂಟು.
ಹಾಂ ಸರ್.
ನಾವು ಹೇಳೋದಾದರೆ it is part of our SG Corporates. SG Corporates ಅಂದರೆ ನಿಮಗೆ ಮೇನ್ಲಿ ಆಗಿ ನಿಮಗೆ ಗೊತ್ತಿರೋಂಥ ಪ್ರಾಡಕ್ಟ್ ಅಂದರೆ ನಮ್ಮದು ಬಿಂದು ಜೀರಾ, ಬಿಂದು ಮಿನರಲ್ ವಾಟರು.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಪ್ರವೀಣ್ ಕ್ಯಾಪಿಟಲ್ ಅಂತ ಹೇಳಿ ಒಂದು ಫೈನಾನ್ಸ್ ಇದೆ ದಾವಣಗೆರೆಯಲ್ಲಿ, ಇತ್ತೀಚೆಗೆ ಓಪನ್ ಆಗಿದೆ. ಒಂದು ಕಸ್ಟಮರ್ಗೆ ತುಂಬ ಫಾಸ್ಟಾಗಿ ರೀಚ್ ಆಗ್ತಕ್ಕಂಥ ಒಂದು ಫೈನಾನ್ಸ್ ಇದು. ಸರ್ ನಮಸ್ತೆ ಸರ್.
ನಮಸ್ತೆ,
ಸರ್, ನಿಮ್ಮ ಒಂದು ಇಂಟ್ರೊಡ್ಯೂಸ್ ಮಾಡಿಕೊಡಿ.
ನನ್ನ ಹೆಸರು ಶ್ರೀಕಾಂತ್ ಬಾದ್ರಿ ಅಂತೇಳಿ. ಎಲ್ಲರಿಗೂ ಫ್ಯಾಮಿಲಿಯರ್ ಆಗತ್ತಂಥ ನೇಮ್ ಅಂತ ಅಂದ್ಕೊಂಡಿದ್ದೀನಿ. 22 ವರ್ಷ ಇದೇ ಊರಲ್ಲಿ ಸರ್ವಿಸ್ ಮಾಡಿದ್ದೆ ನಾನು.
22 ವರ್ಷ ಸರ್?
ಹೌದು ಸರ್.
ಹಾಂ ಹಾಂ. vehicle ಫೈನಾನ್ಸಲ್ಲೇ ಇದ್ರಿ?
vehicle ಫೈನಾನ್ಸಲ್ಲೇ ಸರ್ವಿಸ್ ಮಾಡಿದ್ದೀನಿ.
ಓಕೆ
ಮೊದಲು Shriram ದಲ್ಲಿ 17 ವರ್ಷ ಸರ್ವಿಸ್ ಮಾಡಿದ್ದೀನಿ ಮತ್ತು ಕನಕದುರ್ಗದಲ್ಲಿ 2.5 ವರ್ಷ ಸರ್ವಿಸ್ ಮಾಡಿದ್ದೀನಿ.
ಓಕೆ ಓಕೆ.
2 ವರ್ಷ TVS ಫೈನಾನ್ಸಲ್ಲಿ ಸರ್ವಿಸ್ ಮಾಡಿದ್ದೀನಿ.
TVS ಫೈನಾನ್ಸಲ್ಲಿ ಸರ್ವಿಸ್.
ಹೌದು, ಈಗ ಇಲ್ಲಿ ಈಗ 2 ತಿಂಗಳಿಂದ ಇಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ.
ಹಾಂ ಸರ್. Okay sir.
So ನಮ್ಮದು ಪ್ರವೀಣ್ ಕ್ಯಾಪಿಟಲ್ಲು ಬೇರೆದಕ್ಕೂ ಹೇಗೆ ಡಿಫ್ರೆನ್ಸ್ ಇದೆ ಅಂತಂದರೆ, ನಮಗೆ ಕಸ್ಟಮರ್ ಅಪ್ರೋಚ್ ಆಗಿ 7 ಅವರಲ್ಲಿ, 7 ಅವರಲ್ಲಿ ನಾವು ಅವರಿಗೆ ಅಪ್ರೂವಲ್ಸ್ ಆಗಿದೆ ಅಂತ ಹೇಳ್ತೀವಿ.
ಹಾಂ, 7 ಅವರ್ಸಲ್ಲಿ ಅಪ್ರೂವಲ್ ಕೊಡ್ತಿದ್ದೀರಿ ಸರ್.
7 ವರ್ಕಿಂಗಲ್ಲಿ ಹೇಳ್ತೇವೆ.
ಎಲ್ಲ 3 ಡೇಸ್ 4 ಡೇಸ್ ತೊಗೊತಾರೆ.
ನಮ್ಮದು ಎಲ್ಲ ಆನ್ಲೈನ್ ಸರ್ವಿಸಸ್.
ಓಕೆ
ನಮ್ಮ ಎಕ್ಸಿಕ್ಯೂಟಿವ್ಸು ADMs ಯಾರ್ಯಾರು ಇರ್ತಾರೆ ಅವರೆಲ್ಲ ಕಸ್ಟಮರ್ಗೆ ರೀಚ್ ಆಗ್ತಾರೆ ಡೈರೆಕ್ಟಾಗಿ ಹೋಗಿ.
ಓಕೆ. ಹ್ಞೂ.
ಏರಿಯಾ ವೈಸ್ ಮಾಡಿಬಿಟ್ಟಿದ್ದೀವಿ ನಾವು. ಆ ಏರಿಯಾದಲ್ಲೇ ಹೋಗಿ ಅವ್ರ ಕಸ್ಟಮರ್ನ ರೀಚ್ ಆಗಿ
ಏರಿಯಾ ವೈಸು. ಓಕೆ.
ಡಾಕ್ಯುಮೆಂಟ್ಸ್, ಮಿನಿಮಮ್ ಡಾಕ್ಯುಮೆಂಟ್ಸ್ ತೊಗೊಂಡು vehicle ಅಪ್ರೂವಲ್ಸ್ನ ಕೊಡ್ತೇವೆ ನಾವು.
ಯಾವ್ಯಾವ ವೆಹಿಕಲ್ಗೆಲ್ಲ ಫೈನಾನ್ಸ್ ಮಾಡ್ತೀರಾ ಸರ್ ನೀವು?
ಪ್ರತಿಯೊಂದು ವೆಹಿಕಲ್ಗೂ ನಾವು ಲೋನ್ ಕೊಡ್ತೇವೆ.
ಪ್ರತಿಯೊಂದು.
ಸಣ್ಣ ಇದರಲ್ಲಿ ಸ್ಟಾರ್ಟ್ ಮಾಡಿ, ಆಮೇಲೆ ಒಂದು ಟೈರಿನ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಟೈರಿನ ಬಿಸ್ನೆಸ್ ಮಾಡ್ಬೇಕಾದ್ರೆ ಅವ್ರಿಗೆ ಏನಾಗ್ತಾಯಿತ್ತು ಅಂದರೆ, ಸುಮಾರು ಜನ ಬಂದು ಕೇಳ್ತಾಯಿದ್ರು, ನಾವು ಒಂದೇ ಸಲ ಟೈರ್ನ ಪರ್ಚೇಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದು ಯೂಶ್ವಲಿ ಯಾರು ನಮ್ಮ ಈ ಯೂಸ್ಡು ಟ್ಯಾಕ್ಸಿ ಆ ಥರ ಇದ್ದವ್ರಿಗೆ ಅವ್ರಿಗೆ ಕಷ್ಟ ಆಗ್ತಾಯಿತ್ತು.
ಓಕೆ. ಹೌದೌದು ಸರ್. ಹಾಂ
ಸೊ ಅವ್ರಿಗೆ ಏನು ಮಾಡ್ತಿದ್ರು, ಸಣ್ಣ ಬಿಟ್ಟಲ್ಲಿ ಅವರು ಆವಾಗ ಫೈನಾನ್ಸ್ ಮಾಡ್ತಾಯಿದ್ರು. ಸೊ ಅದೇ ಫೈನಾನ್ಸ್ ರೂಪ ತೊಗೊಂಡು NBFC ತನಕ ಬಂತು.
ಹಾಂ.
ಅದಾದ್ರ ಮೇಲೆ ಏನಾಯಿತು, ಅವ್ರದ್ದು ಈ ಬಿಂದು ಜೀರಾ, ಬಿಂದು ಮಿನರಲ್ ವಾಟರ್, ಮೇಘಾ ಫ್ರೂಟ್ಸಿಂದು ಬಿಸ್ನೆಸ್ ಸ್ಟಾರ್ಟ್ ಆಗಿ ಅದು ಒಂದು ದೊಡ್ಡ ಹೆಮ್ಮರವಾಗಿ ಈಗ ಬೆಳೆದಿದೆ. ಈ ವರ್ಷ ಈಗ 700-800 ಕೋಟಿ ನಮ್ಮದು ಆ್ಯನ್ಯುವಲ್ ಟರ್ನ್ ಓವರ್ ಉಂಟು ಅದರಲ್ಲಿ.
ಅದು ಬೆಳೆದಿದೆ ಬಿಡಿ ಸರ್ ಅದು. Okay
ಸೊ ಅದಾದಾಗ ಏನಾಯಿತು, ಪ್ರವೀಣ್ ಕ್ಯಾಪಿಟಲ್ ಒಂದು ಸ್ವಲ್ಪ ಇತ್ತು. ಬಟ್ ಅವಾಗ ಏನಂದರೆ 2 ಬ್ರ್ಯಾಂಚ್, 3 ಬ್ರ್ಯಾಂಚ್ ಹಾಗೆ ಒಂದು ಲಾಸ್ಟ್ ಇಲ್ಲ ಅಬೌಟ್ 2 ವರ್ಷ ಹಿಂದೆ ತನಕ ನಮ್ದು ಇದ್ದಿದ್ದೊಂದು 7ರಿಂದ 8 ಬ್ರ್ಯಾಂಚು. ಈಗ 11ನೇ ಬ್ರ್ಯಾಂಚ್ ಈಗ ನಾವು ದಾವಣಗೆರೆಯಲ್ಲಿ ಓಪನ್ ಮಾಡಿದ್ದೇವೆ.
okay okay sir.
ನಮ್ದು ಈಗ ಪ್ರಾದೇಶಿಕವಾಗಿ ನಾವು ಎಲ್ಲಿಂದ ಇದ್ದೀವಿ ಅಂದರೆ ಕಾಸರಗೋಡಿಂದ Hubli ತನಕ ನಮ್ಮದು ಲೋನ್ಸ್ ಉಂಟು. ಇನ್ನೊಂದು ನಮ್ಮ ಕಡಲ ತೀರದಿಂದ ಚಾಮರಾಜನಗರ, ಆಲ್ಮೋಸ್ಟ್ ತಮಿಳುನಾಡು ತನಕ ನಾವು ಟಚ್ ಮಾಡ್ತಾ ಇದ್ದೇವೆ.
Tamil Nadu ಅಂದರೆ ಈಗ ಔಟ್ ಆಫ್ ಸ್ಟೇಟ್ ಏನಾದ್ರು ಹೋಗಿದ್ದೀರಾ ಅಥವಾ ಇನ್ನು?
ಕಾಸರಗೋಡಲ್ಲಿ ಒಂದು ಸ್ವಲ್ಪ ಲೋನ್ ಉಂಟು.
ಹಾಂ, ಬ್ರ್ಯಾಂಚ್ ಇಲ್ಲ, ಲೋನ್ ಮಾತ್ರ ಕಸ್ಟಮರಿಗೆ ಪ್ರೊವೈಡ್ ಮಾಡ್ತೀರಿ.
ಒಂದೆರಡು ವರ್ಷದಲ್ಲಿ ನಾವು ಈಗ ಕಾಸರಗೋಡು, ಇಲ್ಲಿ ಕಾಸರಗೋಡಲ್ಲಿ ಮೊದಲು ಒಂದು ಸ್ವಲ್ಪ ಬ್ರಾಂಚ್ ಇತ್ತು ನಮ್ಮದು.
ಹಾಂ ಸರ್.
ಕಾರಣಾಂತರಗಳಿಂದ ಅದನ್ನು ಈಗ ನಾವು ಪುತ್ತೂರು ಬ್ರಾಂಚ್ ಜೊತೆಗೆ ನಾವು ಮರ್ಜ್ ಮಾಡಿದ್ದೇವೆ. ಈಗ ಈ ಒಂದು 2 ವರ್ಷದಲ್ಲಿ ನಾವೀಗ ತಮಿಳುನಾಡು ಮತ್ತು ಆಂಧ್ರ ಕನೆಕ್ಟ್ ಮಾಡುವಂಥ ನಮ್ಮ ಯೋಜನೆ ಉಂಟು.
ಹ್ಞೂ.
2026 ಫೈನಾನ್ಷಿಯಲ್ ಇಯರ್ ಮುಗಿಯೋ ಒಳಗೆ ಕರ್ನಾಟಕದ ಎಲ್ಲ ಡಿಸ್ಟ್ರಿಕ್ಟ್ಗಳನ್ನ ಕವರ್ ಮಾಡಿ, ಯೋಜನೆ ಅಲ್ಲ, ನಮ್ಮ ಅದನ್ನು ಕಾರ್ಯಸಿದ್ಧಿ ಮಾಡ್ತೇವೆ ಅಂತ ಒಂದು ನಮಗೆ ಧೈರ್ಯ ಮತ್ತು ಏಮ್ ಇದೆ. Very very clear on that.
Okay.
Vision ಅಂದ್ರೆ ಏನಿಲ್ಲ ನೋಡಿ, ನಮ್ಮ ಪ್ರಮೋಟರ್ಸ್ ಹೇಗೆ ಸ್ಟಾರ್ಟ್ ಮಾಡಿದ್ರು ಅಂತ. ಸೊ ನಮ್ದು ಯೂಶಲಿ ನಮ್ಮ ಬಿಸ್ನೆಸ್ ನೋಡಿದ್ರೆ ಫಸ್ಟ್ ಟೈಮ್ ಬಯರ್ಸ್ ಇದ್ದಾರೆ, ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡವನು ಫಸ್ಟ್ ಅವನು ಯಾವುದೋ ಒಂದು ಸಣ್ಣ vehicle ಡ್ರೈವರ್ ಆಗಿ ಗಾಡಿ ಓಡಿಸ್ತಾ ಇರ್ತಾನೆ, ಓನರ್ ಆಗಿ ಮಾಡುವಂಥದ್ದು.
ಈಗ ಡ್ರೈವರ್ನ ಓನರ್ ಆಗಿ ಮಾಡೋದು ನಿಮ್ಮ ಗುರಿ ಅಂತ ಹೇಳ್ತಿದ್ರಿ.
ಸುಮಾರು ಜನಕ್ಕೆ ನಾವೀಗ ಅದು ಉದ್ಯೋಗ ಕಲ್ಪಿಸಿಕೊಟ್ಟಿದ್ದೇವೆ. ಸೊ ಇದೊಂದು ಆಸ್ಪಿರೇಷನಲ್ ಕಂಪನಿ. ನಮ್ಮ ಸ್ಫೂರ್ತಿ ನಮ್ಮ ಸತ್ಯಶಂಕರ್ ಸರ್, ನಮ್ಮ MD ಆದವರು. ಸೊ ಅವರು ಈಗ ಏನು ಒಂದು ಸಣ್ಣ ಕುಗ್ರಾಮದಿಂದ ಬಂದು ಒಂದು 1000 ಕೋಟಿಯ ಕಂಪನಿ ಮಾಡಿದ್ದು it's an achievement. ಆ ಥರ ನಾವು ಇನ್ನೂ ಒಂದಷ್ಟು ಜನನ ಸಮಾಜಕ್ಕೆ ತರುವಂಥ ಪ್ರಯತ್ನ ನಮ್ಮದು.
ಈಗ ನಿಮ್ಮ ಈ davangere ನಿಯರೆಸ್ಟ್ ಬ್ರಾಂಚ್ ಮತ್ತೆ ಬೇರೆ ಯಾವ್ದಿದೆ ಇಲ್ಲಿ?
ದಾವಣಗೆರೆಯಿಂದ ನಮ್ದೀಗ ಶಿವಮೊಗ್ಗ ರೀಜನಲ್ಲಿ ನಮ್ಮದು ಬ್ರಾಂಚ್ ಇತ್ತು. ಶಿವಮೊಗ್ಗದಿಂದ ನಮ್ಮದು ಹಾವೇರಿಯಲ್ಲಿ ಒಂದು ಬ್ರಾಂಚ್ ಆಯಿತು, ಶಿರ್ಸಿಲಿತ್ತು. ಸೊ ಈ ಮಧ್ಯಭಾಗ ಒಂದು ಸ್ವಲ್ಪ ವಾಸ್ not covered. So ಆ ಇದರಿಂದ
ಅಂದರೆ ಈಗ ಅದು davangere ಮಧ್ಯ ಕರ್ನಾಟಕ ನೀವು ಕವರ್ ಮಾಡಿಲ್ಲ ಅಂತೇಳಿ ನೀವು ಈ ದಾವಣಗೆರೆಯಲ್ಲಿ ಕವರ್ ಮಾಡ್ತಾ ಇರೋದು.
ಹೌದು, ಈಗ davangere ಬಂದಿದ್ದೇವೆ. ಈಗ ದಾವಣಗೆರೆಯಿಂದ ನಮ್ಗೆ ಹಾವೇರಿನೂ ಟಚ್ ಆಗ್ತಾ ಉಂಟು, ಈ ಕಡೆ ಶಿವಮೊಗ್ಗ ಜಿಲ್ಲೆಗೂ ಸಹ ಟಚ್ ಆಗ್ತಾ ಉಂಟು.
ಓಕೆ. ಆಲ್ಮೋಸ್ಟ್ ಒಂದು
ಆಲ್ಮೋಸ್ಟ್ ಪ್ರತಿ 70 ಕಿಲೋಮೀಟರ್ಸ್ಗೊಂದು ನಮ್ಮದು ಬ್ರಾಂಚ್ ಹಾಕುವ ಈಗ ಯೋಜನೆ. ಮೇಜರ್ಲಿ ಹೊಸ ಮತ್ತೆ ಹಳೆ vehicle ಮೇಲೆ ನಮ್ಮದು ಮೆಜಾರಿಟಿ ಆಫ್ the loan ಕೊಡ್ತಾ ಇರೋದು. ಅದಲ್ಲದೆ ನಾವು ಪ್ರಾಪರ್ಟಿ ಮೇಲೆ ಲೋನ್ ಕೊಡ್ತೇವೆ, ಲ್ಯಾಂಡ್ ಮೇಲೆ ನಾವು ಕೊಡ್ತಾ ಇದ್ದೇವೆ. ಮನೆ ಇದ್ದವರು ಅವರಿಗೆ ಬಿಸ್ನೆಸ್ ಮ್ಯಾನ್ ಅಥವಾ ಹೀಗೆ ಅವ್ರು ನೋಡಿಕೊಂಡು ಅದೊಂದು ಮಾಡ್ತೇವೆ. ಅದಲ್ಲದೆ ಮತ್ತೆ ಒಂದು ಸ್ವಲ್ಪ ಪರ್ಸನಲ್ ಲೋನು, ಬಿಸ್ನೆಸ್ ಲೋನು ನಾವು ಕೊಡ್ತಾ ಇದ್ದೇವೆ. ಈಗ ನಾವು ನಮ್ಮ ಸ್ಟ್ರೆಂತ್ ಇರೋದು ಈಗ vehicle ಲೋನೇ. ಹಾಗೆ ನೋಡಿದರೆ ನಾವು 3 ವೀಲರಿಂದ ಹಿಡಿದು JCB, earth moving equipments ತನಕ ನಾವು ಮಾಡ್ತೇವೆ. ರೇಟ್ ಆಫ್ ಇಂಟ್ರೆಸ್ಟ್ ನಮ್ಮ ವ್ಯಾಲ್ಯೂಯೇಷನ್ ಮೇಲೆ, ಎಷ್ಟು ವೆಹಿಕಲಿನ ಏಜಿನ ಮೇಲೆ ಮತ್ತು ಅವ್ರ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತದೆ.
ಟೆನ್ಯೂರ್ ಯಾವ ಥರ ಕೊಡ್ತೀರಾ? 3 years, 2 years ಅಂತ?
ನಾವು 1 ಇಯರಿಂದ ಹಿಡಿದು 7 ಇಯರ್ಸ್ ತನಕ ನಮ್ಮದು ಆಪ್ಷನ್ ಇದೆ.
ಸರ್, ಈ ಎಲ್ಲ ಈ ಕಂಪ್ನಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರಿ, ಬಟ್ ನಿಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಲಿಲ್ಲ. ನಮಗೆ ನಿಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು.
ಓಕೆ, ನನ್ನ ಹೆಸರು ಅಮೋಘ್ ಜಯರೈ ಅಂತ, CEO ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಪ್ರವೀಣ್ ಲಿಮಿಟೆಡಲ್ಲಿ.
ಆಲ್ಮೋಸ್ಟ್ 2.5 ಇಯರ್ಸಿಂದ ಇದ್ದೇನೆ. ಅದಕ್ಕಿಂತ ಮುಂಚೆ ನಾನು ಜನದಲ್ಲಿದ್ದೆ, ಅದಕ್ಕಿಂತ ಮುಂಚೆ ABN AMRO ಬ್ಯಾಂಕಲ್ಲಿದ್ದೆ, ING ವೈಶ್ಯದಲ್ಲಿದ್ದೆ, ಒಂದು 8 ಇಯರ್ಸ್ ಅಬ್ರಾಡ್ ಇದ್ದೆ. ಥ್ರೂ ಔಟ್ ಒಂದು 20 ವರ್ಷದ ಮೇಲೆ ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲೇ ಇದ್ದೀನಿ,
ಅಂದರೆ NBFC banking mix. ಅಂದರೆ ಈಗ ಬರ್ತಿರೋದು ಪ್ಯೂರ್ಲಿ ನೀವು NBFC.
ಮಿಕ್ಸಲ್ಲಿ ಇದೆ NBFCಯಲ್ಲಿ. ನಾವೀಗ ಕರ್ನಾಟಕದಿಂದ ಬಂದಿರುವಂಥ ಒಂದು ಲೋಕಲ್ ಕಂಪನಿ. ನಾವೀಗ ಪ್ಯಾನ್ ಇಂಡಿಯಾ ಹೋಗುವಂಥ ಯೋಜನೆಯಲ್ಲಿದ್ದೀವಿ.
ಫಸ್ಟ್ ಹೇಳೋದು ನೀವು ಕರ್ನಾಟಕದ ಕಂಪ್ನಿ, ಕರ್ನಾಟಕ ಕಂಪ್ನಿ ಉಳಿಸ್ಬೇಕಂತ ನಮ್ಮ ಯಾರು ಅಮೋಘ ಸರ್ ಹೇಳ್ತಾ ಇರೋದು, ಅಥವಾ ಬೇರೆ ಒಂದು ಸ್ಟೇಟ್ ಕಂಪ್ನಿನ ಬೆಳೆಸಬಾರ್ದು ಅಂತ ಹೇಳ್ತಿಲ್ಲ.
ನಾವು ಯಾರನ್ನೂ ಬೆಳೆಸಬಾರ್ದು ಅಂತ ಹೇಳ್ತಾ ಇಲ್ಲ, ಬಟ್ ನಮಗೊಂದು ಅವಕಾಶ ಮಾಡಿಕೊಡಿ.
ಬಟ್ ಅದೇ ಮಾತೆ ಸರ್, ಈಗ ಹೇಳ್ತಿರೋದು ನೀವು ಕರೆಕ್ಟ್ ಇದೆ.
ಅದೇ ಹೌದು,
ಕರ್ನಾಟಕದವ್ರನ್ನ ಮೊದಲು ಬೆಳೆಸಿ, ಬೇರೆ ಸ್ಟೇಟ್ನ ಪ್ರಿಫರೆನ್ಸ್ ಕೊಡಿ, ಬೇಡ ಅನ್ನಲ್ಲ, ಬಟ್ ಕರ್ನಾಟಕದವ್ರನ್ನ ಬಿಟ್ಕೊಡ್ಬೇಡಿ ಅಂತೇಳಿ ಅವಕಾಶ ಕೊಡಿ ಅಂತ ಹೇಳ್ತಿದ್ದೀರಿ.
ನಮಗೊಂದು ಅವಕಾಶ ಕೊಡಿ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ. ಹೌದು.
goods vehicle ಹೌದು, ಟೂ ವೀಲರಲ್ಲಿ ನ್ಯೂ ವೆಹಿಕಲ್ಸು ರಾಯಲ್ ಎನ್ಫೀಲ್ಡ್ ಮಾತ್ರ ಮಾಡ್ತಾಯಿದ್ದೇವೆ.
ಇಂದ ಹಿಡಿದೆಲ್ಲ ಮಾಡ್ತೀರಾ? ರಾಯಲ್ ಎನ್ಫೀಲ್ಡ್ ಮಾತ್ರ ಅಪ್ರೂವಲ್ಗೆ ಕೊಡ್ತೀರಾ?
ಹೌದು, ಅದು ಬೇರೆ ಎಲ್ಲ goods ವೆಹಿಕಲ್ಗಳು, ಎಲ್ಲ ವೆಹಿಕಲ್ಗಳನ್ನು ಮಾಡ್ತೇವೆ.
ಓಕೆ. ಇದು JCB, Hitachi ಬರುತ್ತಲ್ಲ, ಅದು ರಿಜಿಸ್ಟರ್ಡ್ ಇರಲ್ಲ, missionary vehicle ಇಲ್ಲ.
ಹಿಟ್ಯಾಚಿ ಇಲ್ಲ, ಮಷಿನರಿ ವೆಹಿಕಲ್ಸ್ ಇಲ್ಲ. JCB ನಾವು ಕೊಡ್ತೇವೆ, JCB loan ಮಾಡ್ತೇವೆ.
JCB ಕೊಡ್ತಾ ಇದ್ದೀರಿ, Dost, Tata Ace, lorry.
JCB, Dost, Tata Ace, pickup, ಲಾರಿಗಳು, 10 wheeler, 12 wheeler, 14 wheeler, Tata ಏಸ್ಗಳು, SUV ವೆಹಿಕಲ್ಸ್ಗಳು, ಎಲ್ಲ ವೆಹಿಕಲ್ಗಳು ನಾವು ಫಂಡ್ ಮಾಡ್ತೇವೆ.
Okay okay sir, rate of interest ಏನಾದ್ರು ಹೇಳ್ತೀರಾ?
ಸರ್, ರೇಟ್ ಆಫ್ ಇಂಟ್ರೆಸ್ಟ್ ಹೇಗಿದೆ ಅಂತಂದರೆ ಅವರ ಸಿಬಿಲ್ ಸ್ಕೋರು ಮತ್ತು ಮಾಡಲ್ ಮೇಲೆ ಡಿಸೈಡ್ ಆಗುತ್ತೆ. Customer to customer difference ಇರುತ್ತೆ ಅದು.
CIBIL score ಮಾಡಲ್ ಮೇಲೆ ಅವ್ರು ಯಾವ ವರ್ಷದ vehicle ತೊಗೊಂತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಹೌದು.
ಸರ್, ಈಗ ಅವರಿಗೆ ಏನು ಮನೆ ಇರಲ್ಲ, ಸ್ವಂತ ಮನೆ ಇರಲ್ಲ, ಆಸ್ತಿ ಇರಲ್ಲ, ಅವರಿಗೆ ಆ ಥರ ಯಾಕಂದ್ರೆ ಈಗ
ಹಾಂ, ನಮ್ಮಲ್ಲಿ ಹೇಗಿದೆ ಅಂತಂದರೆ ಮೂರು ಜನನ ತೊಗೊತೀವಿ ನಾವು. ಒಂದು ಕಸ್ಟಮರ್ಗೆ ಅಂದರೆ ಒಂದು ಏನಾದರೂ ಬೇಸ್ ಇರಲೇಬೇಕು, ಸ್ವಂತ ಮನೆ ಇರಬೇಕು, DL ಇರಬೇಕು, ಹೀಗೆಲ್ಲ ಇದೆ.
ಬೇಸಲ್ಲ. ಓಕೆ
ನಮ್ಮಲ್ಲಿ ಏನಿದೆ, ಒಂದು ಆಪ್ಷನ್ ಇದೆ ಕಸ್ಟಮರಿಗೆ.
ಓಕೆ.
ಅದು ಏನೂ ಇಲ್ಲ ಅಂದ್ರೂ ದುಡ್ಕೊಂಡು ತಿನ್ನೋರಿಗೆ. ಅದಕ್ಕೆ ನಾನು ಹೇಳಿದೆ ಜನಸ್ನೇಹಿ ಫೈನಾನ್ಸ್ ಇದು.
ಡ್ರೈವರಾಗಿ ದುಡಿತಿರ್ತಾರೆ, ಅವ್ರು ಓನರಾಗಿ ಬರಬೇಕು ಅಂತೇಳಿ ಅವ್ರ ಮನಸ್ಸಲ್ಲಿರುತ್ತೆ, ಮನೆ ಇರಲ್ಲ ಏನಿರಲ್ಲ. ಹಂಗಾಗಿ ಇವ್ರಿಗೆ ಒಂದು ಆಪ್ಷನ್ ನಿಮ್ಮಲ್ಲಿ ಇದೆನಾ ಅಂತ ನಾನು ಕೇಳ್ತಿರೋದು.
ಇದೆ ಇದೆ, ಅದಕ್ಕೆ ನಾನು ಹೇಳಿದೆ ಜನಸ್ನೇಹಿ ಫೈನಾನ್ಸ್. ನಮ್ದು ಹೇಗಿದೆ ಅಂದರೆ ಜನಗಳಿಗೆ ಕಸ್ಟಮರ್ ಡ್ರೀಮ್ ಏನಿದೆ ಅದು ನಮ್ಮ ಕ್ಯಾಪಿಟಲ್ ಅಂತ ನಾವು ಇದೆ.
ಓಕೆ, ಫುಲ್ಫಿಲ್ ಮಾಡ್ತೀರಾ ನೀವು?
ಹೌದು, ಅವರಿಗೂ ಫಂಡಿಂಗ್ ಮಾಡ್ತೇವೆ.
ಓಕೆ
ಯಾರಿಗೆ ಏನಿಲ್ಲ ಅವ್ರಿಗೂ ಫಂಡಿಂಗ್ ಮಾಡ್ತೇವೆ. ಅವ್ರು ಏನು ಮಾಡ್ಬೇಕಂದ್ರೆ ತಾವು ತಮ್ಮ ಮನೆ ಒಳಗೆ ಇನ್ನೊಬ್ಬರು ಸಿಗ್ನೇಚರ್ ಮಾಡಬೇಕು, ಕೋಬಾರವರು ಅಂತೇಳಿ ಸಿಗ್ನೇಚರ್ ಮಾಡಬೇಕು.
ಓಕೆ ಓಕೆ. ಕೋಬಾರವರು ಅಂತ.
ಯಾರಿಗೆ ಆಸ್ತಿ ಇರುತ್ತೆ ಅಂದರೆ ಮನೆ ಇರೋಂಥವ್ರು ಅಥವಾ ಗಾಡಿ ಮೊದಲಿಂದ ಟ್ರ್ಯಾಕ್ ಇರೋಂಥವ್ರು, ಅವರಿಗೆ ವಿಟ್ನೆಸ್ ಹಾಕಿದರೆ ಸಾಕು.
ಹ್ಞೂ ಹ್ಞೂ
ಇದರಿಂದ ತುಂಬ ಈಗ ನಾವು 2 ತಿಂಗಳಲ್ಲೇ ಒಂದು 30ರಿಂದ 35 ಅಕೌಂಟ್ಸ್ ಮಾಡಿದ್ದೀವಿ ಆಲ್ರೆಡಿ ಲೋನ್.
ಆಲ್ರೆಡಿ 35 ಅಕೌಂಟ್ಸ್ ಮಾಡಿದ್ರೆ ಅಂದರೆ ಕೋಬಾರವರಿಗೆ ಅಥವಾ ಗ್ಯಾರಂಟರಿಗೆ ಮನೆ ಇದ್ದರೆ ಆಸ್ತಿ ಇದ್ದರೆ ಸಾಕು.
ಹೌದು, ಗ್ಯಾರಂಟರ್ಗಿದ್ದರೂ ಸಾಕು.
ಅಕಸ್ಮಾತ್ ಸಿವಿಲ್ ಇಲ್ದವರು ಬರ್ತಾರಲ್ಲ, ಅವ್ರಿಗೆ ಯಾವ ಥರ ಸರ್?
ಹಾಂ, ಸಿಬಿಲ್ ಇಲ್ಲದೇ ಇರೋರಿಗೆ ನಮ್ಮ ಹತ್ರ ಅವಕಾಶ ಇಲ್ಲ. ಅದು ಏನಾದ್ರೂ ಈ ಕೋವಿಡ್ ಟೈಮಲ್ಲಿ ಆ ಥರ ಏನಾದರೂ ತೊಂದರೆ ಆಗಿದ್ದಾಗ
ಕಷ್ಟ ಇಲ್ಲ. ಹ್ಞೂ ಹ್ಞೂ ಆ ಟೈಮಲ್ಲಿ ಟ್ರ್ಯಾಕ್ ಹೋಗಿದ್ರೆ ಮಾತ್ರ.
ಆ ಟ್ರ್ಯಾಕ್ಗೆ ಹೋಗಿದ್ರೆ ಅದನ್ನು ಕನ್ಸಿಡರ್ ಮಾಡ್ತೇವೆ. ಕೋವಿಡ್ ಟೈಮಲ್ಲಿ ಮಾತ್ರ. ಬೇರೆ ಇಂಟೆನ್ಷನ್ಲಿ ಡಿಫಾಲ್ಟರ್ ಇದ್ದರೆ ಆ ಥರ ಎಲ್ಲ ಅವಕಾಶ ಇರೋದಿಲ್ಲ.
ಓಕೆ.
ಬಟ್ಟು ಏನಾದರೂ ಒಂದು ವ್ಯತ್ಯಾಸ ಆಗಿದೆ, ಆಕ್ಸಿಡೆಂಟ್ ಆಗಿತ್ತು vehicle, ಅದು ಕಟ್ಟಿರೋದಿಲ್ಲ, ಅದರದ್ದೆಲ್ಲ ಪ್ರೂಫ್ಸ್ ಇದ್ದರೆ ನಾವು ಕನ್ಸಿಡರ್ ಮಾಡ್ತೇವೆ.
ಹ್ಞೂ ಹ್ಞೂ ಅಂದರೆ ಬೇರೆ ಟೇಕ್ ಓವರ್ ಎಲ್ಲ ಮಾಡ್ತಾರಲ್ಲ, ಬೇರೆ ಫೈನಾನ್ಸಿಂದ ಲೋನ್ ಮಾಡುವಾಗ ಅದು ಆವಾಗ ಯಾವ ಥರ ಮಾಡ್ತೀರಾ ನೀವು?
ಆವಾಗ ನಮ್ಮ ಹತ್ರ 2 ಆಪ್ಷನ್ ಇದೆ.
ಯಾವ ಥರ ಸರ್?
ಒಂದು, ಫೈನಾನ್ಸಿಗೆ ಹಣ ಕೊಟ್ಬಿಡ್ತೇವೆ.
ಓಕೆ
ಅರ್ಧಕ್ಕಿಂತ ಕಡಿಮೆ ಇದ್ದರೆ ನಾವು ಒಂದು 5 ಲಕ್ಷ ಯಾರಾದರೂ ಲೋನಿಗೆ ಬಂದಿದ್ದಾರೆ ಅಂತ ಅನ್ಕೊಳ್ಳೋಣ, 2.5 ಲಕ್ಷ ಬೇರೆ ಫೈನಾನ್ಸಲ್ಲಿ ಲೋನ್ ಇದೆ. ಆ 2.5 ಲಕ್ಷ ಲೋನ್ ಇದ್ದರೆ ನಾವು ಗಾಡಿಯನ್ನು ಒಳಗೆ ತೊಗೊಳೋದಿಲ್ಲ, ಎರಡಲ್ಲಿ ಹಾಗೆ ಇರುತ್ತೆ.
ಓಕೆ.
ಅಕಸ್ಮಾತ್ 60%ಗಿಂತ ಮೇಲಿದ್ದರೆ ನಾವು ಯಾರ್ಡಿಗೆ ಗಾಡಿ ತೊಗೊತೇವೆ.
ಯಾರ್ಡಿಗೆ ತೊಗೊಂಡಿದ್ದಾಗ
ಗಾಡಿ ಅಕಸ್ಮಾತ್ ಅವ್ರ ಹೆಸರಿಗೆ ಇದ್ದರೆ, ಬೇರೆ ಕಂಪನಿಯಲ್ಲಿ ಲೋನ್ ಇದೆ, ಅವ್ರ ಹೆಸರಿಗೆ ಲೋನ್ ಇದೆ ಅಂದರೆ ನಮ್ಮ ಹತ್ರ ಬಂದು ಆ ಗಾಡಿಯನ್ನು ನಾವು ತೊಗೊಳೋದಿಲ್ಲ.
ಸರ್ ಫಂಡಿಂಗ್ ಎಷ್ಟು ಪರ್ಸೆಂಟ್ವರೆಗೆ ಮಾಡ್ತಾರೆ? ಎಲ್ಲರೂ ಕೇಳೋಕೆ ಒಂದೇ ಕ್ವಶನ್ನು, ನನಗೆ 100% ಆಗುತ್ತಾ, 80% ಆಗುತ್ತಾ, 70% ಆಗುತ್ತಾ ಅಂತೇಳಿ.
ನಮ್ಮದು 70ರಿಂದ 75% ಫಂಡಿಂಗ್ ಮಾಡ್ತೀವಿ.
70. ಸರ್ ನೀವು ವೆಹಿಕಲಿಗಾದ್ರೆ ಏನು ಫಂಡಿಂಗ್ ಮಾಡ್ತೀರಾ?
ನೀವು ವೆಹಿಕಲಿಗೆ 75% ತೊಗೊಂಡು
ಬೇರೆ ಕಡೆ ಎಲ್ಲ 90 ಕೊಡ್ತಾ ಇದ್ರಲ್ಲ.
ಬೇರೆ ಕಡೆ ಕೊಡ್ತಾರೆ, ಕೊಡೋದಿಲ್ಲ ಅಂತಲ್ಲ.
ಹ್ಞೂ
ನಮ್ಮಲ್ಲಿ ನಮ್ಮದೇ ಆದಂಥ ಕಸ್ಟಮರ್ ಬೇಸ್ ಇದೆ, ನಮ್ಮಲ್ಲಿ ಬರ್ತಾರೆ.
ಹ್ಞೂ ಓಕೆ,
ಅಂದರೆ ಯಾರಿಗೆ ಸಾಲ ಜಾಸ್ತಿ ಬೇಡ ಅವರು ಬಂದು ತೊಗೊತಾರೆ.
ತೊಗೋಬೋದು.
75 to 80% ಅಂದರೆ ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿದೆ ಅಂದರೆ ಅಪ್ ಟು ಮಾಡಿಕೊಡ್ತೀವಿ, ಇದೆ ಸರ್.
ಅಪ್ ಟು 90ವರೆಗೂ ಅಪ್ರೂವ್ ಮಾಡ್ತೀರಿ, ಅಪ್ರೂವ್ ಆಗುತ್ತೆ ಸರ್. ಓಕೆ, ಅಡ್ರೆಸ್ ತಿಳಿಸ್ಕೊಡಿ. ಇದೆ ಯಾವ ಬ್ರಾಂಚ್?
ಕುಂದವಾಡ ರೋಡು, ಭೂತಪ್ಪ ದೇವಸ್ಥಾನ ಹತ್ರ, davangere
ಹ್ಞೂ ಮುತ್ತಪ್ಪ ದೇವಸ್ಥಾನದಿಂದ ಆಪೋಸಿಟ್ ಬಂದರೆ ಪ್ರವೀಣ್ ಕ್ಯಾಪಿಟಲ್ ಅಂತೇಳಿ ಸಿಗುತ್ತೆ ಸರ್.
ಆಪೋಸಿಟ್ ಬಂದರೆ. ಹೌದು,
ಇವಾಗ ಲೋನ್ ಬಂದುಬಿಟ್ಟು davangere ಸರೌಂಡಿಂಗ್ ಅಷ್ಟೇ ಇದೆನಾ ಅಥವಾ ಕರ್ನಾಟಕದಲ್ಲಿ ಎಲ್ಲಾದರೂ ಕೊಡ್ತೀರಾ?
ಕರ್ನಾಟಕದಲ್ಲಿ ಎಲ್ಲಿದ್ರೂ ನಮ್ಮ ಏರಿಯಾ ಇದೆಯಲ್ಲ, ಅವ್ರವ್ರಿಗೆ ನಾವು ಕನೆಕ್ಟ್ ಮಾಡಿ ಕೊಡ್ತೀವಿ.
ಹ್ಞೂ
ಬೇರೆ ಊರಿಂದ
ಅಂದರೆ ಈಗ ಯಾರಾದರೂ ಕಸ್ಟಮರ್ ನಿಮಗೆ ಎನ್ಕ್ವೈರಿ ಬಂತಂದ್ರೆ ಹಾವೇರಿ ಸೈಡ್ ಇದ್ದರೆ ಹಾವೇರಿ ಸೈಡ್ ಅವರಿಗೂ ಕನೆಕ್ಟ್ ಮಾಡಿ.
ಹಾವೇರಿಯವರಿಗೆ ಕೊಡ್ತೀವಿ.
ಓಕೆ,
ಇಲ್ಲಿ ನಮ್ಮಲ್ಲಿ ABM ಇದ್ದಾರೆ, ಚೇತನ್ ಅಂತೇಳಿ.
ಹ್ಞೂ
ಅವ್ರದ್ದು ದಾವಣಗೆರೆಯಿಂದ 75 ಕಿಲೋಮೀಟರ್ ಸರೌಂಡಿಂಗಲ್ಲಿ ಅವ್ರು ಲೋನ್ ಮಾಡಿಕೊಡ್ತಾರೆ, ಚೇತನ್ ಅಂತೇಳಿ.
ಚೇತನ್ ಅಂತೇಳಿ. ಓಕೆ
ಅವ್ರದ್ದು ನಂಬರ್ ಬಂದ್ಬಿಟ್ಟು ನೋಟ್ ಮಾಡ್ಕೊಳ್ಳಿ, 8861316579, 8861316579.
ಓಕೆ ಸರ್.
ಇವರು davangere ಸರೌಂಡಿಂಗ್ ಎಲ್ಲ ನೋಡ್ಕೊತಾರೆ.
ಇವರೆಲ್ಲ
75 ಕಿಲೋಮೀಟ್ರ್ ತನಕ ಮಾಡಿಕೊಡ್ತಾರೆ. ಮತ್ತು Arun ಕುಮಾರ್ ಅಂತ ಹೇಳಿದ್ದಾರೆ, 63628 12059.
ಇವ್ರ ಫೀಲ್ಡಲ್ಲಿ ಇದ್ದೇ ಇರ್ತಾರೆ ಸರ್, ಎನಿ ಟೈಮ್ ಸಿಗ್ತೇ ಸಿಗ್ತಾರೆ.
ಇವ್ರ ಫೀಲ್ಡಲ್ಲಿ ಮಲೆಬೆನ್ನೂರು ಇರ್ತಾರೆ ಇವ್ರದ್ದು location.
Okay
ಮಲೆಬೆನ್ನೂರಿಂದ ಆ ಸರೌಂಡಿಂಗ್ ಎಲ್ಲ ಕಡೆಗೆ 75 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಮಾಡಿಕೊಡ್ತಾರೆ ಲೋನ್. ಈ ವಿಡಿಯೋ ಮೂಲಕ ನಾನು ಈ ವಿಚಾರಗಳನ್ನ, ಕಂಪ್ನಿ ಹೇಗೆ ಬಂತು, ನಮ್ಮ ಕಂಪ್ನಿ ಏನು ವರ್ಕ್ ಮಾಡುತ್ತೆ ಅಂತ ಎಲ್ಲ ಹೇಳಿದ್ದೀವಿ. ಈ ಪ್ರತಿಯೊಂದು vehicle ಗೂ ನಾವು ಲೋನ್ ಮಾಡಿಕೊಡ್ತೀವಿ. ಸೊ ದಯವಿಟ್ಟು ಜನ ಎಲ್ಲ ಈ ಸದುಪಯೋಗವನ್ನು ಉಪಯೋಗಿಸ್ಕೋಬೇಕು. ನಾವು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಜನಸ್ನೇಹಿಯಾಗಿ ನಾವು ವರ್ಕ್ ಮಾಡಿಕೊಡ್ತೀವಿ.
okay okay sir,
ಜನರ ಕನಸೇ ನಮ್ಮ ಬಂಡವಾಳ ಅಂತ ನಾವು ಸ್ಲೋಗನ್ ಕೂಡ ಹಾಕ್ಕೊಂಡಿದ್ದೀವಿ.
okay sir,
ನಿಮ್ಮ ಕನಸೇ ನಮ್ಮ ಬಂಡವಾಳ ಅಂಥೇಳಿ.
nice nice sir,
ನೀವು ಯಾವ ಯಾವ ರೀತಿ ನಮ್ಮಲ್ಲಿ ನೀವು ಸರ್ವಿಸ್ ತೊಗೊತೀರಾ, ಆ ರೀತಿ ನಾವು ಸರ್ವಿಸ್ ಕೊಡೋಕ್ಕೆ ಸದಾ ಸಿದ್ಧ. ನಾವು 24x7 work ಮಾಡ್ತೇವೆ. ಎಲ್ಲ ಹುಡುಗರು ಹಾಗೇ ಇದ್ದಾರೆ, ನಮ್ಮ ADMs ಎಲ್ಲಾದರೂ ಹಾಗೇ ಇದ್ದಾರೆ. ನಮ್ಮ ಟೀಮ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಕೇಳ್ಕೊಳೋದಿಷ್ಟೇ, ನಮ್ಮ ಕಂಪ್ನಿಯ ಒಂದು, ನೀವು ನಮ್ಮ ಕಂಪ್ನಿ ಸರ್ವಿಸನ್ನು ತೊಗೊಳ್ಳಿ, ನಂತರ ರೇಟಿಂಗ್ಸ್ ಕೊಡಿ. ಧನ್ಯವಾದಗಳು.
ಧನ್ಯವಾದ ಸರ್.